ಮಕ್ಕಳೇ, ಇವತ್ತು ಮಹಾಭಾರತದ ಒಂದು ಸಂಗತಿಯನ್ನು ಕಥೆಯಾಗಿ ಹೇಳ್ತೀನಿ.
ಹಾ ಹಾ, ಯಾವ ಸಂಗತಿ? ಯಾರ ಕತೆ?
ಸಾತ್ಯಕಿ ಕತೆ.
ಸಾತ್ಯಕಿನ? ಯಾರದು?
ಸಾತ್ಯಕಿಯ ನಿಜವಾದ ಹೆಸರು ಯುಯುಧು ಅಂತ. ಅವನು ಸತ್ಯಕನ ಮಗನಾದುದರಿಂದ ಅವನಿಗೆ ಸಾತ್ಯಕಿ ಅಥವಾ ಸತ್ಯಕಿ ಅನ್ನೋ ಹೆಸರು ಬಂತು.
ಸರಿ, ಅವನ ಕತೆನೇ ಹೇಳು. ಏನ್ ವಿಶೇಷ ಅವನ ಕತೆಯಲ್ಲಿ?
ಕೌರವ ಪಾಂಡವರ ನಡುವೆ ಯುದ್ಧ ನಿಶ್ಚಯವಾಗಿತ್ತು. ಕೌರವ ಮತ್ತು ಪಾಂಡವರಿಬ್ಬರೂ ಕೂಡ ಶ್ರೀಕೃಷ್ಣನಲ್ಲಿ ಅವನ ಸಹಾಯ ಹಸ್ತವನ್ನು ಬಯಸಿ ಅವನ ಹತ್ರ ಬರ್ತಾರೆ. ಆಗ ಶ್ರೀಕೃಷ್ಣ ದುರ್ಯೋಧನನ ಇಚ್ಛೆಯ ಮೇರೆಗೆ ತನ್ನ ಸಶಕ್ತವಾದಂತಹ ನಾರಾಯಣಿ ಸೈನ್ಯವನ್ನು ಅವನಿಗೆ ಕೊಡ್ತಾನೆ. ಮತ್ತು ಅರ್ಜುನನ ಇಚ್ಛೆಯ ಮೇರೆಗೆ ತಾನು ಸ್ವತಃ ಪಾಂಡವರಿಗೆ ಆಸರಿಯಾಗಿ ನಿಲ್ತಾನೆ. ಶ್ರೀಕೃಷ್ಣನ ನಾರಾಯಣಿ ಸೈನ್ಯದ ಖ್ಯಾತಿ ಅಸಾಮಾನ್ಯವಾಗಿತ್ತು. ಸಕಲ ಅಸ್ತ್ರ ಶಸ್ತ್ರಗಳ ಪ್ರಾವೀಣ್ಯತೆ ಪಡೆದಂತಹ ಪಡೆ ಅದಾಗಿತ್ತು. ಯುದ್ಧ ಕೌಶಲ್ಯದಲ್ಲಿ ಅದಕ್ಕೆ ಸರಿಸಾಟಿಯಾದಂತಹ ಸೇನೆ ಮತ್ತೊಂದು ಇರಲಿಲ್ಲ. ಆ ನಾರಾಯಣಿ ಸೈನ್ಯದ ಸೇನಾಧಿಪತಿ ಶೂರ ವೀರ ಯುಯುಧು ಆಗಿದ್ದ. ಸತ್ಯಕನ ಮಗ ಅವನಾಗಿದ್ದುದರಿಂದ ಅವನ ಹೆಸರು ಸಾತ್ಯಕಿ ಅಂತಲೇ ಪ್ರಚಲಿತವಾಗಿತ್ತು. ಆತ ತ್ಯಾಗಮಯಿ ಧರ್ಮಪರಾಯಣ ಆಗಿದ್ದ. ಅಂತಹ ಸತ್ಯಕಿಯನ್ನು ಕುರಿತು ಶ್ರೀಕೃಷ್ಣ ಹೇಳ್ತಾನೆ, ನಾರಾಯಣಿ ಸೈನ್ಯದ ಸೇನಾಧಿಪತಿ ನೀನು. ಈಗ ನಾರಾಯಣಿ ಸೈನ್ಯ ಕೌರವರದ್ದಾಗಿದೆ. ಹಾಗಾಗಿ ನೀನು ಕುರುಕ್ಷೇತ್ರ ಯುದ್ಧದಲ್ಲಿ ಕೌರವರ ಸೇನೆಯನ್ನು ಮುನ್ನಡೆಸಬೇಕು ಅಂತ ಆದೇಶವನ್ನು ನೀಡ್ತಾನೆ. ಆ ಆದೇಶವನ್ನು ಕೇಳಿದಾಗ ಸಾತ್ಯಕಿ ಸಿಡ್ದೇಳ್ತಾನೆ. ಅವನು ಹೇಳ್ತಾನೆ, ಕೌರವರದ್ದು ಅಧರ್ಮ ಪಕ್ಷ, ಅದನ್ನು ಬೆಂಬಲಿಸಿ ಯುದ್ಧ ಮಾಡೋಕ್ಕೆ ನಾನು ಒಪ್ಪೋದಿಲ್ಲ. ನಾನು ಇಂದೇ ನಾರಾಯಣಿ ಸೈನ್ಯದ ಸೇನಾಧಿಪತಿ ಪದವನ್ನು ತ್ಯಾಗ ಮಾಡ್ತೇನೆ. ಪಾಂಡವರ ಪಕ್ಷವನ್ನು ಸೇರಿ ಧರ್ಮದ ವಿಜಯಕ್ಕಾಗಿ ಹೋರಾಡ್ತೇನೆ ಅಂತ ಶಪಥವನ್ನು ಮಾಡ್ತಾನೆ. ಮತ್ತು ಹೇಳಿದ ಹಾಗೆ ಶ್ರೀಕೃಷ್ಣನ ಆದೇಶವನ್ನು ಧಿಕ್ಕರಿಸಿ ಕುರುಕ್ಷೇತ್ರ ಯುದ್ಧದಲ್ಲಿ ಪಾಂಡವರ ಸೇನೆಯಲ್ಲಿ ಒಬ್ಬ ಸಾಮಾನ್ಯ ಯೋಧನಾಗಿ ಕಣಕ್ಕೆ ಇಳಿತಾನೆ. ಗೌರವಯುತವಾದ ಸೇನಾಧಿಪತಿ ಪಟ್ಟವನ್ನು ತೊರೆದು ಸಾಮಾನ್ಯ ಯೋಧನಾಗಿ ಹೋರಾಡಿ ಧರ್ಮದ ಪಕ್ಷವನ್ನು ಎತ್ತಿ ಹಿಡಿತಾನೆ ಸಾತ್ಯಕಿ. ಕುರುಕ್ಷೇತ್ರದ ಯುದ್ಧ ಆರಂಭವಾದಾಗ ಸಾತ್ಯಕಿ ತನ್ನ ಭುಜಬಲದ ಪರಾಕ್ರಮವನ್ನು ಮೆರಿತಾನೆ. ಆತನ ವೀರಾವೇಶದ ಯುದ್ಧದಿಂದ ದುರ್ಯೋಧನ, ದ್ರೋಣ, ಭೀಷ್ಮರಂತಹ ಮಹಾರಥಿಗಳು ಕೂಡ ವಿಚಲಿತರಾಗಿ ಹೋಗ್ಬಿಡ್ತಾರೆ. ಸಾತ್ಯಕಿ ಎರಡು ಸಲ ಕರ್ಣನನ್ನು ದ್ವಂದ್ವ ಯುದ್ಧದಲ್ಲಿ ಸೋಲಿಸಿ ಅವನಿಗೆ ಜೀವದಾನ ನೀಡ್ತಾನೆ.
ಮತ್ತೆ ಎರಡು ಬಾರಿ ಸಮಬಲದ ಹೋರಾಟವನ್ನು ತೋರ್ತಾನೆ. ನರಕಾಸುರನ ಮಗ ಭಗದತ್ತ ಅಂತ ಇದ್ದ. ಆತನ ಆನೆ ಒಮ್ಮೆ ಸಾತ್ಯಕಿಯನ್ನು ರಥಸಮೇತ ರಣರಂಗದ ಹೊರಗೆ ಎಸೆದು ಬಿಡುತ್ತೆ. ಆಗ ಸಾತ್ಯಕಿ ಹೊರಗೆ ಹೋದಷ್ಟೇ ವೇಗದಲ್ಲಿ ಒಳಗೆ ನುಗ್ಗಿ ಭಗದತ್ತನನ್ನು ಎದುರಿಸಿ ಯುದ್ಧ ಮಾಡ್ತಾನೆ. ಅಂತಹ ವೀರಪುರುಷ ಸಾತ್ಯಕಿಯಾಗಿದ್ದ. ಇನ್ನೊಂದು ಸಲ ನಾಲ್ಕೈದು ಕೌರವರು ಭೀಮನನ್ನು ಸುತ್ತುವರೆದುಕೊಂಡು ಪ್ರಹಾರ ಮಾಡ್ತಾ ಇದ್ರು. ಆನೆ ಒಂದು ಭೀಮನ ಕೈಯನ್ನು ಘಾಸಿಗೊಳಿಸಿತ್ತು. ಹಾಗಾಗಿ ಭೀಮ ತನ್ನ ಎಂದಿನ ಭೀಮ ಬಲದೊಂದಿಗೆ ಯುದ್ಧ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಭೀಮ ಶಕ್ತಿ ಗುಂದೋದನ್ನು ಕಂಡು ಕೌರವರು ಕೈ ತಟ್ಟಿ ಕೇಕೆ ಹಾಕಿ ನಗ್ತಾ ಇದ್ರು. ಆಗ ಸಾತ್ಯಕಿ ಸುಂಟ್ರ ಗಾಳಿ ಹಾಗೆ ಒಳ ನುಗ್ಗಿ ಬಂದು ಭೀಮನ ರಕ್ಷಣೆಯನ್ನು ಮಾಡ್ತಾನೆ. ಕೌರವರು ಧರ್ಮರಾಯನ ಮೇಲೆ ಒಂದು ಕಣ್ಣನ್ನು ಇಟ್ಟಿರ್ತಿದ್ರು. ಅಗ್ರಜನಾದ ಅಂದರೆ ಅಣ್ಣನಾದ ಅವನನ್ನು ಸೆರೆ ಹಿಡಿದ್ಬಿಟ್ರೆ ಕುರುಕ್ಷೇತ್ರ ಯುದ್ಧದ ಅಂತ್ಯವಾಗಿ ಕೌರವರು ವಿಜಯಿಗಳಾಗ್ತಾ ಇದ್ರು. ಆದರೆ ಯುಧಿಷ್ಠಿರನನ್ನು ಒಬ್ಬರಲ್ಲ ಒಬ್ಬ ಪಾಂಡವರು ಬಂದು ಸೆರೆ ಆಗದೇ ಇರೋ ಹಾಗೆ ನೋಡ್ಕೊಳ್ತಾ ಇದ್ರು. ಅವರಾರು ಧರ್ಮರಾಯನ ಬಳಿ ಇಲ್ಲದೇ ಇರುವಾಗ ಸಾತ್ಯಕಿ ಮಿಂಚಿನ ಹಾಗೆ ಬಂದು ಅವನನ್ನು ರಕ್ಷಣೆ ಮಾಡ್ತಾ ಇದ್ದ. ಇನ್ನು ಕೆಲವು ಸಲ ಯುಧಿಷ್ಠಿರನನ್ನು ತನ್ನ ರಥದಲ್ಲಿ ಕುಳ್ಳಿರಿಸ್ಕೊಂಡು ವಾಯು ವೇಗದಲ್ಲಿ ಮರೆಯಾಗಿ ಹೋಗ್ಬಿಡ್ತಾ ಇದ್ದ. ಮಹಾರಥಿಗಳಿಗೆ ಇಂತಹ ಮಾಹಿತಿ ದೊರೆಯೋದು ಕಷ್ಟ ಆಗಿರುವಾಗ ಸಾತ್ಯಕಿ ಅದು ಹೇಗೆ ವಿಷಯವನ್ನು ತಿಳ್ಕೊಂಡು ಸಮಯಕ್ಕೆ ಸರಿಯಾಗಿ ಆಕ್ರಮಣ ಮಾಡ್ತಾನೆ ಅನ್ನೋದು ಕೌರವರಿಗೆ ದೊಡ್ಡ ತಲೆನೋವಾಗಿ ಹೋಗ್ಬಿಟ್ಟಿತ್ತು. ಕೌರವರು ಸಾತ್ಯಕಿಯ ರಥದ ವಾಯುವೇಗ, ಅಸ್ತ್ರ ಶಸ್ತ್ರದ ಯುದ್ಧ ಕೌಶಲ್ಯದಿಂದಾಗಿ ಕ್ರೋಧಿತರಾಗಿ ಹತಾಶರಾಗ್ಬಿಟ್ಟಿದ್ರು.
ಅಬ್ಬಾ, ಅದೆಂಥ ವೀರಾವೇಶ ಸಾತ್ಯಕಿಯದ್ದು!
ಹೌದು, ಮತ್ತೆ ಕೌರವ ಸೇನೆಯಲ್ಲಿ ಭೂರಿಶ್ರವ ಅನ್ನೋ ಒಬ್ಬ ಮಹಾಯೋಧ ಇದ್ದ. ಅವನ ಜೊತೆ ಒಮ್ಮೆ ಸಾತ್ಯಕಿಯ ಯುದ್ಧ ನಡೀತಾ ಇತ್ತು. ಸಾತ್ಯಕಿ ಮಹಾಶೌರ್ಯದಿಂದ ಯುದ್ಧ ನಡೆಸ್ತಾ ಇದ್ದ. ಆಗ ಸಾತ್ಯಕಿಯ ಕಣ್ಣೆದುರೇ ಅವನ ಪುತ್ರನ ಅಂದರೆ ಮಗನ ವಧೆಯಾಗತ್ತೆ. ಅದನ್ನು ನೋಡ್ತಾ ಇದ್ದ ಹಾಗೆ ಅವನ ಕೈಯಲ್ಲಿದ್ದಂತಹ ಖಡ್ಗ ಜಾರಿ ಕೆಳಗೆ ಬೀಳತ್ತೆ. ಇಂತಹ ಸಮಯಕ್ಕಾಗಿ ಕಾಯ್ತಾ ಇದ್ದ ಭೂರಿಶ್ರವ ಸಾತ್ಯಕಿಯನ್ನು ಮುಗಿಸೋಕೆ ಸನ್ನದ್ಧನಾಗ್ತಾನೆ. ಕೂಡಲೇ ಶ್ರೀಕೃಷ್ಣ ಅರ್ಜುನನನ್ನು ಎಚ್ಚರಿಸಿ ಭೂರಿಶ್ರವನನ್ನು ವಧಿಸೋಕೆ ಆದೇಶವನ್ನು ನೀಡ್ತಾನೆ. ಇಬ್ಬರು ಯುದ್ಧ ಮಾಡುವಾಗ ಮೂರನೆಯವರು ಅದರಲ್ಲಿ ಭಾಗಿಯಾಗೋದು ಯುದ್ಧ ನೀತಿಗೆ ವಿರುದ್ಧವಾಗಿದೆ ಅಂತ ಅರ್ಜುನ ಯೋಚನೆ ಮಾಡ್ತಾ ನಿಂತಿದ್ದ. ಆಗ ಶ್ರೀಕೃಷ್ಣ, ಅರ್ಜುನ, ನಿಮಗಾಗಿ ಸೇನಾಧಿಪತಿ ಪಟ್ಟವನ್ನು ತ್ಯಜಿಸಿ ತನ್ನ ಪುತ್ರನನ್ನೇ ಕಳೆದುಕೊಂಡಿದ್ದಾನೆ ಸಾತ್ಯಕಿ. ಅನೇಕ ಸಂದಿಗ್ಧ ಸಮಯದಲ್ಲಿ ನಿಮ್ಮ ರಕ್ಷಕನಾಗಿ ನಿಂತು ನಿಮ್ಮನ್ನು ಕಾಪಾಡಿದ್ದಾನೆ. ಅದೂ ಅಲ್ಲದೆ ನೀನು ಅವನಿಗೆ ಕೊಟ್ಟ ಭಾಷೆ ನಿನಗೆ ನೆನಪಿಲ್ಲವೇ ಅಂತ ಹೇಳ್ತಾನೆ.
ಸಾತ್ಯಕಿ ಕೌರವ ಸೇನೆಯನ್ನು ತೊರೆದು ಬಂದು ತಮ್ಮನ್ನು ಸೇರಿದಾಗ ಅರ್ಜುನನಿಗೆ ಅವನ ಮೇಲೆ ತುಂಬ ಮೆಚ್ಚುಗೆ ಉಂಟಾಗಿತ್ತು. ಅವನನ್ನು ತಬ್ಬಿ, ರಣರಂಗದಲ್ಲಿ ನನ್ನ ಕಣ್ಣಳತೆಯಲ್ಲಿ ನೀನು ಎಲ್ಲೇ ಇದ್ದರೂ ಕೂಡ ನಿನ್ನ ಕೂದಲು ಕೊಂಕದಂತೆ ನಾನು ಬಂದು ನಿನ್ನನ್ನು ರಕ್ಷಣೆ ಮಾಡ್ತೀನಿ ಅಂತ ಆತ ಅವನಿಗೆ ವಚನವನ್ನು ಕೊಟ್ಟಿದ್ದ. ಅದರ ನೆನಪಾಗಿ ಅರ್ಜುನ ತನ್ನ ಬಾಣದಿಂದ ಭೂರಿಶ್ರವನ ಕೈಗಳನ್ನು ಕತ್ತರಿಸಿ ಬಿಡ್ತಾನೆ. ಇದು ಯುದ್ಧ ನೀತಿಗೆ ವಿರುದ್ಧವಾಗಿದೆ ಅಂತ ಭೂರಿಶ್ರವ ಧರಣಿ ಕೂರ್ತಾನೆ. ಆಗ ತನ್ನನ್ನು ತಾನು ಸುಧಾರಿಸಿಕೊಂಡ ಸಾತ್ಯಕಿ ಭೂರಿಶ್ರವನ ಕತ್ತನ್ನು ಕತ್ತರಿಸಿ ಬಿಡ್ತಾನೆ. ಹೀಗೆ ಮಹಾಭಾರತದ ಯುದ್ಧದುದ್ದಕ್ಕೂ ಸಾಹಸದಿಂದ ಮೆರೆದು ಪಾಂಡವರ ಜಯಕ್ಕಾಗಿ ಹೋರಾಡಿ ಬದುಕಿ ಉಳಿದ ಕೆಲವೇ ಮಂದಿಗಳಲ್ಲಿ ಈ ಯಾದವ ವೀರ ಸಾತ್ಯಕಿ ಒಬ್ಬನಾಗಿದ್ದ. ಹೀಗೆ ಶ್ರೀಕೃಷ್ಣನ ಮಾತನ್ನು ಧಿಕ್ಕರಿಸಿ ಕುರುಸೇನೆಯ ರುಂಡ ಚೆಂಡಾಡಿದ ಅಪ್ರತಿಮ ವೀರ ಸಾತ್ಯಕಿಯಾಗಿದ್ದ ಮಕ್ಕಳೇ.
ಮಹಾಭಾರತ ಯುದ್ಧದಲ್ಲಿ ಇಂತಹ ಒಬ್ಬ ವೀರ ಇದ್ದ ಅನ್ನೋದು ನಮಗೆ ಗೊತ್ತೇ ಇರಲಿಲ್ಲ.
ಇಂಥ ಶೂರನ ಕತೆ ಹೇಳಿದ್ದಕ್ಕೆ ಪೊನ್ನಜ್ಜಿಗೆ thanks thanks.
ಓಹೋ ಹೋ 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 ಹೋ, ನನಗೆ ಥ್ಯಾಂಕ್ಸಾ? ಏನು ಭಾಳ ಬಡಿವಾರ ಮಾಡ್ತಾ ಇದ್ದೀರಾ? ಆಗಲಿ, ನಿಮ್ಮ ಥ್ಯಾಂಕ್ಸನ್ನು ನಾನು ಸ್ವೀಕರಿಸಿದ್ದೇನೆ.
ಹಾಗಲ್ಲ ಹೇಳೋದು ಪೊನ್ನಜ್ಜಿ.
ಮತ್ತೆ ಹೇಗೆ?
You are welcome ಅಂತ ಹೇಳ್ಬೇಕು.
ಓಹೋ, ನನಗೆ ಇಂಗ್ಲೀಷ್ ಪಾಠನಾ? <laughs> ಅದೆಲ್ಲ ಇರಲಿ, ಕತೆ ನೀತಿ ಎಲ್ಲೋಯ್ತು?
ನೀನೇ ಹೇಳು.
<laughs> ಸರಿ, ನಾನೇ ಹೇಳ್ತೀನಿ. ಸದಾ ಧರ್ಮಪಥದಲ್ಲಿ ನಾವು ಮುನ್ನಡಿಬೇಕು. ಅಧರ್ಮವಾದುದನ್ನು ಮಾಡು ಅಂತ ಭಗವಂತನೇ ಹೇಳಿದರೂ ಅದನ್ನು ಧಿಕ್ಕರಿಸುವ ಧರ್ಮನಿಷ್ಠತೆ ನಮ್ಮದಾಗಿರಬೇಕು. ನನ್ನ ಚಾನಲನ್ನು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.